ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಮೂರ್ನಾಲ್ಕು ತಿಂಗಳ ಹಣ ಬಂದಿಲ್ಲ, ಏನು ಮಾಡಬೇಕು, ನಿಮ್ಮ ಕಡೆಯಿಂದ ಏನೋ ನಮ್ಮ ಕಡೆಯಿಂದನೇ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನಿಮಗೆ ಸಹಜವಾಗಿ ಅನಿಸ್ಬೋದು. ಹಾಗಾಗಿ ಒಂದು ಪಕ್ಕಾ ಕ್ಲಾರಿಟಿ ನೀವು ತಿಳ್ಕೊಬೋದು, ಹೇಗೆ ಎಲ್ಲ ತಿಳಿಸ್ಕೊಡ್ತೀನಿ. ಇದು ಡಿ ಬಿ ಟಿಯಲ್ಲಿ ಚೆಕ್ ಮಾಡೋದು ನಿಮಗೆ ಗೊತ್ತಿರುತ್ತೆ, ಓಕೆನಾ? ಬಟ್ ಆದರೆ ಈಗ ಡಿ ಬಿ ಟಿಯಲ್ಲಿ ಕ್ಲಿಯರಾಗಿ ತೋರಿಸ್ತಾ ಇಲ್ಲ, ಹಾಗಾಗಿ ಏನು ಮಾಡಬೇಕು ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಹರಿದಾಡ್ತಾ ಇದೆ, ಮಹಿಳೆಯರಿಗೆ ಪ್ರತಿ ತಿಂಗಳು ಏಳು ಸಾವಿರ ಕೊಡ್ತಾರೆ. ಆದರೂ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರದ ಹೊಸ ಯೋಜನೆ ಮಹಿಳೆಯರಿಗೆ ಏಳು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗುತ್ತಂತೆ, ನಿಜನಾ ಅಂತ ನೋಡೋದಕ್ಕೋದ್ರೆ ಖಂಡಿತವಾಗ್ಲೂ ನಿಜ. ಹೇಗೆ ಏನು ಎಲ್ಲವನ್ನ ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪೂರ್ತಿ ವೀಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗಿ ಈಗ ಆಲ್ರೆಡಿ ನಿಮಗೆ ಆಗಸ್ಟ್ವರೆಗೂ ಹಣ ಬಿಡುಗಡೆ ಆಗಿದೆ. ಆಗಸ್ಟಲ್ಲೂ ಸ್ವಲ್ಪ ಜನರಿಗೆ ಇನ್ನೂ ಆಗಸ್ಟ್ ತಿಂಗಳ ಹಣ ಬಂದಿಲ್ಲ. ಸೆಪ್ಟೆಂಬರಿನ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಹಣ ಇನ್ನೂ ಕೂಡ ಬಿಡುಗಡೆ ಆಗಬೇಕು, ಬಿಡುಗಡೆ ಆಗಿಲ್ಲ, ಓಕೆನಾ? ಬಟ್ ಆದರೆ ಕೆಲವೊಬ್ಬೊಬ್ಬರಿಗೆ ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಹಣ ಬಂದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ, ಫಸ್ಟು ನೀವು ಇಲ್ಲಿ ನಿಮಗೆ ಏಪ್ರಿಲಿಂದ ಈ ಕಡೆ ಮೇ, ಜೂನ್, ಜುಲೈ, ಆಗಸ್ಟ್ ಏನು ನಾಲ್ಕು ತಿಂಗಳುಗಳದ್ದು ಏನು ಚೆಕ್ ಮಾಡಿದ್ರು ಸಹ ನಿಮಗೆ ಜಸ್ಟ್ ಇದೇ ಥರ ಬರುತ್ತೆ. ನಿಮ್ಮ ನಿಮ್ಮ card four into five thirty four rupees ನಗದು ಪಾವತಿಗೆ ಮಾತ್ರ ಅರ್ಹವಾಗಿದೆ ಅಂತ ಬರುತ್ತೆ. ಕೆಳಗಡೆ ಬಂದ್ಬಿಟ್ಟು ನಿಮಗೆ ಇಲ್ಲಿ Aadhaar authentication check and N P C I check ಅಂತ ಅಷ್ಟೇ ಬರುತ್ತೆ. ಇದು ಆ್ಯಕ್ಚುಲಿ ಹೇಗೆ ಬರಬೇಕು ಅಂದರೆ, ಆಧಾರ್ ಅಥೆಂಟಿಕೇಷನ್ ಚೆಕ್ ಮತ್ತು N P C I check ಅಂತ ಬರೋದ್ರ ಬದಲೇ ಇಲ್ಲಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಬರ್ತಾಯಿತ್ತು. ಮೊದಲೆಲ್ಲ ನಾವು ಚೆಕ್ ಮಾಡುವಾಗ ಹಣ ಬಿಡುಗಡೆ ಆಗೋದಕ್ಕಿಂತ ಒಂದು ತಿಂಗಳು ಮೊದಲೇ ಇಲ್ಲಿ ಯಾವ ಮಂತ್ ಆ್ಯಡ್ ಆಗ್ತಿತ್ತೋ ಅಲ್ಲಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಬರಬೇಕಾಗಿತ್ತು. ಆವಾಗ ನಿಮಗೆ ಹಣ ಪಕ್ಕಾ ಬರುತ್ತೆ ಅಂತ. ಬಟ್ ಆದರೆ ಇಲ್ಲೇನಾಗಿದೆ ಅಂದರೆ ಅಪ್ಡೇಟೇ ಆಗ್ತಾ ಇಲ್ಲ. ಏಪ್ರಿಲಿಂದ ಈ ಕಡೆ ಇರೋದು ಎಲ್ಲ ಮಂತು ಕೂಡ ನಿಮಗೆ ಇಲ್ಲಿವರೆಗೂ ಕೂಡ ಆಗಸ್ಟ್ವರೆಗೂ ಮಂತ್ ಮಾತ್ರ ತೋರಿಸ್ತಾ ಇದೆ. ಅದು ತೋರಿಸೋದು ಒಂದ್ರ ಜೊತೆಯಲ್ಲಿ ನೀವು ಚೆಕ್ ಮಾಡೋದಕ್ಕೆ ಹೋದಾಗಲೂ ಸಹ ನಿಮಗೆ N P Aadhaar authentication check ಮತ್ತು N P C I check ಅಂತ ಬರುತ್ತೆ. ಆಧಾರ್ ಅಥೆಂಟಿಕೇಷನ್ ಚೆಕ್ ಅಂದರೆ ನಿಮ್ಮ ಆಧಾರ್ ಕಾರ್ಡಾಗಿ ಆಧಾರ್ ಕಾರ್ಡಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಡಿ ಬಿ ಟಿ ಹಣ ಪೇಮೆಂಟ್ ಆಗುವಾಗ ಆಧಾರ್ ಸೀಡಿಂಗ್ ಮೂಲಕ ಆಗೋ ಆಗೋದ್ರಿಂದ ಆಧಾರ್ ಕಾರ್ಡಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆಧಾರ್ ಅಥೆಂಟಿಕೇಷನ್ ಫೇಲ್ಡ್ ಅಂತ ಬರುತ್ತೆ, ಓಕೆನಾ? ಇನ್ ಕೇಸ್ ನಿಮಗೆ ಆಧಾರ್ ಸೀಡಿಂಗಿಗೆ ಸಂಬಂಧಪಟ್ಟಂಗೆ, ಆಧಾರ್ ನಿಮಗೆ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಲಿಂಕ್ ಆಗಿರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆ ಆದರೆ N P C I check failed ಅಂತ ಬರುತ್ತೆ, ಓಕೆನಾ? ಬಟ್ ಇದನ್ನು ನಾವು ಚೆಕ್ ಮಾಡೋದು ಹೇಗೆ, ಈಗ ಈಗ ಇದನ್ನು ತೋರಿಸ್ತಾ ಇಲ್ವಲ್ಲ ಅಂತ ನೋಡೋದಕ್ಕೆ ಹೋದರೆ ನೀವು ಈಗ ಏಪ್ರಿಲ್ ತಿಂಗಳದ್ದೇ ಚೆಕ್ ಮಾಡಿಬಿಡಿ, ಓಕೆನಾ?
ನಿಮಗೆ ಏಪ್ರಿಲಿಂದನೇ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ನೀವು ಏಪ್ರಿಲ್ ತಿಂಗಳು ಚೆಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾಗಿ ಕರೆಕ್ಟಾಗಿ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಮೆನ್ಷನ್ ಆಗಿ ಏಪ್ರಿಲ್ ತಿಂಗಳ ಹಣ, ನಾನು ಇಲ್ಲಿ ಇಲ್ಲೊಬ್ಬರು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅವ್ರ ಬ್ಯಾಂಕ್ ಡೀಟೇಲ್ಸ್ ಇದೆ, ಬ್ಯಾಂಕ್ ಅಕೌಂಟ್ ಇದೆ, ಡೇಟ್ ಆಫ್ ಕ್ರೆಡಿಟ್ ಅಂತ ಇದೆ, ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು, ಆರುನೂರ ಎಂಬತ್ತು ರೂಪಾಯಿ. ನಾಲ್ಕು ಜನರಿಗೆ ಹಣ ಬಿಡುಗಡೆ ಆಗಿರುವ ಆರುನೂರ ಎಂಬತ್ತು ರೂಪಾಯಿ ಬಿಡುಗಡೆ ಆಗಿರುವ ಡೀಟೇಲ್ಸನ್ನು ನೀವು ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು, ಓಕೆನಾ? ಈ ರೀತಿಯಾಗಿ ನಿಮಗೆ ಡೀಟೇಲ್ ಆಗಿ ಬಂತು ಅಂದರೆ ಏಪ್ರಿಲ್ ತಿಂಗಳಿಂದ ಅಲ್ಲಿಂದ ಮುಂದಕ್ಕೆ ಏನೂ ಸಮಸ್ಯೆ ಆಗಿರೋದಿಲ್ಲ. ಹಾಗಾಗಿ ನೀವು ಅಲ್ಲಿಂದ ಮುಂದಕ್ಕೆ ಏಪ್ರಿಲಿಂದ ನಂತರ ನೀವೇನಾದರೂ ಆರು ತಿಂಗಳು ರೇಷನ್ ಕಾರ್ಡ್ ತೊಗೊಂಡಿಲ್ಲ ಅಥವಾ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ರದ್ದಾಗಿದೆ ಅಂದರೆ ಹೇಗೆ ಚೆಕ್ ಮಾಡೋದು ನಮಗೆ ತಿಳಿಸಿದ್ದೀನಿ. ರೇಷನ್ ಕಾರ್ಡ್ ಸ್ಟೇಟಸ್ ಚೆಕ್ ಮಾಡಿ, ಅವ ಅದೆಲ್ಲವೂ ಕೂಡ ಸರಿ ಇದೆ ಅಂದರೆ ನಿಮ್ಗೆ ಏಪ್ರಿಲ್ ತಿಂಗಳದ್ದು ನೀವು ಚೆಕ್ ಮಾಡಿದ್ದೀರಾ ಸರಿ ಇದೆ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನೀವು ವೆಯ್ಟ್ ಮಾಡಿ, ಓಕೆನಾ? ಹಾಗಾಗಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಸೆಪ್ಟೆಂಬರ್ ತಿಂಗಳಿಂದ ಯಾರಿಗೂ ಹಣ ಬಿಡುಗಡೆನೇ ಆಗಿಲ್ಲ, ಓಕೆನಾ? ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸಾಕಷ್ಟು ಜನ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಶುರುವಾಗಿದೆ, ಸೆಪ್ಟೆಂಬರ್ ಅಕ್ಟೋಬರ್ ಒಟ್ಟಿಗೆ ಹಣ ಜಮಾ ಆಗ್ತಾ ಇದೆ ಅಂತ ಹಾಕ್ತಾ ಇದ್ದಾರೆ. ಆಗುತ್ತೆ, ಸದ್ಯದಲ್ಲೇ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅಂತ ಆಹಾರ ಇಲಾಖೆಯಿಂದ ಮಾಹಿತಿ ಇರೋದು ಹೌದು, ಬಟ್ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ, ಓಕೆನಾ? ಹಾಗಾಗಿ ದಿನನಿತ್ಯ ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಲೈವ್ ಮಾಡ್ತಾ ಇದ್ದೀನಿ, ಎಲ್ರಿಗೂ ಕೇಳ್ತಾ ಇದ್ದೀನಿ. ಯಾರು ಒಬ್ಬರು ಸಹ ಇದಕ್ಕೆ ಸಂಬಂಧಪಟ್ಟಾಗ ನಮಗೆ ಜಮಾ ಆಗಿದೆ ಅಂತ ಕಮೆಂಟು ಮಾಡ್ತಾ ಇಲ್ಲ, ಪ್ರೂಫ್ಗಳನ್ನ ಕೂಡ ಕಳಿಸ್ತಾ ಇಲ್ಲ, ಓಕೆನಾ? ಇದಕ್ಕೆ ಸಂಬಂಧಪಟ್ಟ ಪ್ರೂಫ್ ಕಳಿಸ್ತಾರೆ, ಬಟ್ ಅದು ಬೇರೆ ಏನೋ ಇರುತ್ತೆ, ಎಲ್ ಪಿ ಜಿ ಸಬ್ಸಿಡಿ ಹಣ ಇರುತ್ತೆ, ಈ ರೀತಿಯಾಗಿ ಕಳಿಸ್ತಾ ಇದ್ದಾರೆ ಹೊರತು ನಿಖರವಾದ ಮಾಹಿತಿ ನಮಗಿನ್ನೂ ಸಿಗ್ತಾ ಇಲ್ಲ, ಪ್ರೂಫ್ ಕೂಡ ಸಿಗ್ತಾ ಇಲ್ಲ. ಅಲ್ಲಿವರೆಗೂ ನಾವು ಬಿಡುಗಡೆ ಆಗಿದೆ ಅಂತ ಯಾರಿಗೂ ಕೂಡ ಸುಳ್ಳು ಭರವಸೆ ಕೊಡೋದಿಲ್ಲ, ಓಕೆನಾ? ಹಾಗಾಗಿ ನಿಮ್ಗೇನಾದರೂ ಏಪ್ರಿಲ್ ಮೇದಿಂದ ಬಂದಿಲ್ಲ, ಜೂನಿಂದ ಬಂದಿಲ್ಲ, ಏಪ್ರಿಲಿಂದ ಬಂದಿಲ್ಲ ಅಂದರೂ ಸಹ ನೀವು ಈ ರೀತಿಯಾಗಿ ಏಪ್ರಿಲ್ ಮಂತ್ವರೆಗೂ ನಿಮಗೆ ಕರೆಕ್ಟಾಗಿ ತೋರಿಸುತ್ತೆ. ಏಪ್ರಿಲ್ ಮಂತಿಂದ ನೀವು ಚೆಕ್ ಮಾಡಿ ಕಮೆಂಟ್ ಮಾಡಿ, ಸರ್ ನಮಗೆ ಏಪ್ರಿಲಿಂದ ಜಮಾ ಆಗಿದ್ದ ಡೀಟೇಲ್ಸ್ ತೋರಿಸ್ತಾ ಇದೆ ಅಂತ ನಿಮಗೆ ಅನ್ಸಿ ನಿಮಗೆ ನೀವು ನೋಡಿದ್ದೀರಾ, ಚೆಕ್ ಮಾಡಿದ್ದೀರಾ ಅಂದರೆ ನಮಗೆ ಖಂಡಿತವಾಗ್ಲೂ ಮಿಸ್ ಮಾಡದೆ ತಿಳಿಸಿ, ಓಕೆನಾ? ಇನ್ನು ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸಿಗುತ್ತೆ. ಹೇಗೆ, ಏನೆಲ್ಲ ದಾಖಲಾತಿಗಳು ಬೇಕು, ಏನೆಲ್ಲ ಲಿಮಿಟೇಷನ್ಸ್ ಇದೆ ಅಂತ ನೋಡೋದಕ್ಕೆ ಹೋದರೆ ಪ್ರತಿ ತಿಂಗಳು ಏಳು ಸಾವಿರ ಸಿಗುತ್ತೆ. ಬಟ್ ಆದರೆ ನಿಮಗೆ ಇಲ್ಲಿ ನೋಡೋದಕ್ಕೆ ಹೋದರೆ ನಿಮಗೆ ಏಜ್ ಲಿಮಿಟ್ ಬಂದ್ಬಿಟ್ಟು ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಾಗಿರಬೇಕು. ಎಜುಕೇಷನ್ ಲಿಮಿಟ್ ಬಂದ್ಬಿಟ್ಟು minimum S S L C pass ಆಗಿರಬೇಕು. ಈ ಏನು ದಾಖಲಾತಿಗಳೇನು ನೀವು ಸಬ್ಮಿಟ್ ಮಾಡ್ತಿರಲ್ಲ, ಏಜ್ ಲಿಮಿಟ್ ಆಗಿರ್ಬೋದು, ಏಜ್ ಪ್ರೂಫಿಗೆ ನೀವು ಏಜ್ ಪ್ರೂಫನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಏಜ್ ಪ್ರೂಫಿಗೆ ನೀವು I D ಪ್ರೂಫನ್ನು ಯಾವ್ದಾರು ಕೊಡಬೇಕಾಗತ್ತೆ. ಸೆಲ್ಫ್ ಅಟೆಸ್ಟೇಷನ್ ಅಡ್ರೆಸ್ ಕಾಪಿ ಅಂದರೆ ಆಧಾರ್ ಕಾರ್ಡು ಸೆಲ್ಫ್ ಅಟೆಸ್ಟೇಷನ್ ಕೊಡಬೇಕಾಗತ್ತೆ. ಆಮೇಲೆ ಎಸ್ ಎಸ್ ಎಲ್ ಸಿ ಓದಿರಾ ಅನ್ನೋದಕ್ಕೆ ಮಾರ್ಕ್ಸ್ ಕಾರ್ಡ್ ಅಥವಾ attest self attestation copy of education qualification, ನಿಮ್ಮ marks card xerox self attestation ಕೊಡಬೇಕಾಗತ್ತೆ. ಎಲ್ಲಿ ಕೊಡಬೇಕು, ಏನು ಕೆಲಸ ಅಂತ ನೋಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೋಸ್ಕರ ಮಹಿಳಾ ಕೆರಿಯರ್ ಏಜೆಂಟ್ ಅಂತ, ಓಕೆನಾ? ಮಹಿಳಾ ಎಲ್ ಐ ಸಿ ಭೀಮಾ ಸಾಕ್ಷಿ ಯೋಜನೆ ಅಂತ, ಎಲ್ ಐ ಸಿ ಭೀಮಾ ಸಾಕ್ಷಿ ಅಂಥೇಳಿ ಎಲ್ ಐ ಸಿ ಅವ್ರು ಎಲ್ ಐ ಸಿ ಕಡೆಯಿಂದ, ಎಲ್ ಐ ಸಿ ಅಂದರೆ Life Insurance Corporation of India ಗೌರ್ಮೆಂಟಿಂದ ಆಗಿರೋದ್ರಿಂದ ಬರೀ ಮಹಿಳೆಯರಿಗೋಸ್ಕರ, ಗೃಹಲಕ್ಷ್ಮಿಯರಿಗೆ ಅಂತ ನಾನು ಯಾಕೆ ಯೂಸ್ ಮಾಡಿದ್ದೀನಿ, ಪುರುಷರಿಗೆ ಬರಲ್ಲ, ಮಹಿಳೆಯರಿಗೋಸ್ಕರ ಇದೊಂದು ಎಲ್ ಐ ಸಿ ಭೀಮಾ ಸಾಕ್ L I L I C Bima Sakhi ಯೋಜನೆ ಅಂತ, ಓಕೆನಾ? ಭೀಮಾ ಸಖಿ ಯೋಜನೆ ಅಂತ, ಎಲ್ ಐ ಸಿ ಭೀಮಾ ಸಖಿ ಯೋಜನೆ ಅಂತ. ಇದರಲ್ಲಿ ನಿಮಗೆ ಸರ್ಕಾರದಿಂದ ಮೂರು ವರ್ಷದವರೆಗೂ ಸಹ ನಿಮಗೆ ಸ್ಟೇ ಫಂಡನ್ನು ಕೊಡ್ತಾರೆ. ಪ್ರತಿ ತಿಂಗಳು ಫಸ್ಟ್ ಇಯರ್ ನಿಮಗೆ ಬಂದ್ಬಿಟ್ಟು ಏಳು ಸಾವಿರ ರೂಪಾಯಿ ಕೊಡ್ತಾರೆ. ಸೆಕೆಂಡ್ ಇಯರಿಂದ ನಿಮಗೆ ಟ್ರೈನಿಂಗು ಕೊಟ್ಬಿಟ್ಟು ಅದರಲ್ಲಿ ನಿಮಗೆ ಒಂದಿಷ್ಟು ಎಲ್ ಐ ಸಿ ಪಾಲಿಸಿಗಳನ್ನು ಇಷ್ಟು ಒಂದು ವರ್ಷದಲ್ಲಿ ನೀವು ಇಷ್ಟು ಮಾಡಬೇಕು ಅಂತ ಹೇಳಿ ಟಾರ್ಗೆಟನ್ನು ಕೊಡ್ತಾರೆ. ನೀವು ಆ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಿದ್ರಿ ಅಂದರೆ ನಿಮಗೆ L N C L I ಸಿಯಲ್ಲಿ ಅಧಿಕೃತವಾಗಿ ಏಜೆಂಟ್ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ, ರೆಪ್ರೆಸೆಂಟ್ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಇನ್ ಕೇಸ್ ನೀವು ಹೈಯರ್ ಎಜುಕೇಷನ್ ಮಾಡಿದ್ದೀರಾ ಅಂದರೆ, ನೀವು ಡಿಗ್ರಿ ಆಗಿದೆ, ಹೈಯರ್ ಎಜುಕೇಷನ್ ಮಾಡಿದ್ದೀರಾ ಅಂದರೆ ನಿಮಗೆ ಎಲ್ ಐ ಸಿಯಲ್ಲಿ ಡೆವಲಪ್ಮೆಂಟ್ ಆಫೀಸರ್ ಆಗಲಿಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ. ಬಟ್ ಏನಪ್ಪ ಅಂದರೆ ನೀವು ಯಾವುದಾದ್ರೂ ಎಲ್ ಐ ಸಿ ಏಜೆಂಟ್ ಆಗಿರುವ ಕುಟುಂಬದವರಾಗಿದ್ದರೆ, ಅವರ ಫ್ಯಾಮಿಲಿ ಮೆಂಬರ್ ಆಗಿದ್ದರೆ ಅಂಥವರಿಗೆ ಅವಕಾಶ ಇರೋದಿಲ್ಲ. ಇಲ್ಲಿ ಹಾಕಿದ್ದಾರೆ ನೋಡಿ, relative of existing agent of employee shall not be eligible. Agent ಆಗಿರ್ಬೋದು ಅಥವಾ ಎಲ್ ಐ ಸಿಯಲ್ಲಿ ವರ್ಕ್ ಮಾಡ್ತಕ್ಕಂಥ ಎಂಪ್ಲಾಯಿ ಆಗಿರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರು ಕೂಡ ಇದರಲ್ಲಿ ಅನ್ವಯಿಸೋದಿಲ್ಲ, ಓಕೆನಾ? ಹಾಗಾಗಿ existing agent cannot be apply for the recruitment. Agent ಆಗಿರೋರು ಮಾಡೋಕ್ಕೆ ಬರಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಮಾಡೋಕ್ಕೆ ಬರಲ್ಲ. ಆ ದಾಖ ದಾಖಲಾತಿಗಳೇನೇನು ಬೇಕು ಅಂದರೆ latest paspo passport size photo, latest passport size photograph should be uploaded along with the application form. Following document should be attached in the application form. ಆನ್ಲೈನ್ನಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಕ್ಲಿಕ್ here to Bima ಸಖಿ ಅಂತ, ಓಕೆನಾ? ಭೀಮಾ ಸಖಿ ಅಂತ ಯೋಜನೆ ಹೆಸರು. ಪ್ರತಿ ತಿಂಗಳು ಏಳು ಏಳು ಸಾವಿರ ಸಿಗೋದು ನಿಜ, ಬಟ್ ಯಾವುದೇ ಯೋಜನೆಯಲ್ಲಿ ನಿಮಗೆ ಪ್ರತಿ ತಿಂಗಳು ಏಳು ಸಾವಿರ ಸಿಗುತ್ತೆ ಅಂದರೆ GRUHALAKSHMI ಥರ ಸಿಗಲ್ಲ. ನೀವು ಕೂಡ ಎಲ್ ಐ ಸಿ ಏಜೆಂಟಾಗಿ ವರ್ಕ್ ಮಾಡಬೇಕಾಗತ್ತೆ. ಎಲ್ ಐ ಸಿ ಅವ್ರೇನು ಹೇಳಿರ್ತಾರೆ ಆ ಪಾಲಿಸಿಗಳನ್ನು ನೀವು ಸ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಇಯರ್ಲಿ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಿಮಗೆ ಪ್ರತಿ ತಿಂಗಳು ಏಳು ಸಾವಿರ ಕೊಡುವಂಥದ್ದು. ಸುಮ್ಮ ಸುಮ್ಮನೆ ಏಳು ಸಾವಿರ ರೂಪಾಯಿ ಯಾರೂ ಕೊಡಲ್ಲ. ನೀವು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ, ಅವ್ರು ಕೊಟ್ಟಿರೋ ಟಾರ್ಗೆಟ್ಗಿಂತ ಜಾಸ್ತಿ ಮಾಡಿದ್ದೀರಾ ಅಂದರೆ ನಿಮಗೆ ಬೋನಸ್ಸು ಸಿಗುತ್ತೆ, ಅದ್ರ ಜೊತೆಗೆ ಸ್ಟೇ ಫಂಡು ಸಿಗುತ್ತೆ, ಅದ್ರ ಜೊತೆಗೆ ಏಳು ಸಾವಿರ ಸಿಗುತ್ತೆ, ಓಕೆನಾ? ಇದು ಮಹಿಳೆಯರಿಗೋಸ್ಕರ ಅಂತ, ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಅಂತ ಕೇಂದ್ರ ಸರ್ಕಾರದಿಂದ ಮಾಡಿರ್ತಕ್ಕಂಥದ್ದು. ಮಹಿಳೆಯರು ಯಾರ ಹತ್ರನೂ ಕೂಡ ಹಣ ತಗೊಳ್ಳಿಕ್ಕೆ ಹಣ ಕೈ ಚಾಚಬಾರ್ದು, ಅವರ ಒಂದು ಸ್ವಾವಲಂಬನೆಯಿಂದ ಬದುಕಬೇಕು ಅನ್ನೋದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ನೀವು online online application lead application L I C Bima Bima Sakhi ಸ್ಕೀಮ್ಗೆ ಈ ರೀತಿಯಾಗಿದೆ. ಸಾರಿ, ನಾನು ಮಿಸ್ ಆಗಿ ತಪ್ಪು ಹೇಳಿದೆ ಅನಿಸುತ್ತೆ, ಭೀಮಾ ಸಖಿ ಯೋಜನೆ ಸ್ಕೀಮ್ ಅಂತ, ಓಕೆನಾ? ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ನೀವು ಸಬ್ಮಿಟ್ ಮಾಡ್ಬೋದು. ನೇಮ್ ಮಾಮೂಲಿ ನಿಮಗೆ details, name, gender, nationality, mobile number, email I D, address, pin code, ಆಮೇಲೆ ಇಲ್ಲೇನು ಕ್ಯಾಪ್ಚಾ ಕೊಟ್ಟಿದೆ ಅದನ್ನು ನೀವು ಎಂಟರ್ ಮಾಡಬೇಕಾಗತ್ತೆ.
Please note that age should be eighteen to seventy. ಯಾವ ಏಜ್ನವರು ಅಲ್ಲಿ ಏಯ್ಟೀನ್ ಏಯ್ಟೀನಿಂದ ಮೇಲಿರೋರೇ ಅಪ್ಲೈ ಮಾಡೋದು ಸಹಜವಾಗಿ. ಸೆವೆಂಟಿ ಎಬೋ ಇರೋರು ಯಾರೂ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಎಲ್ಲ ಮಹಿಳೆಯರಿಗೂ ಕೂಡ ಅನ್ವಯಿಸುತ್ತೆ ಹದಿನೆಂಟರಿಂದ ಎಪ್ಪತ್ತರ ಒಳಗಡೆನೆ. ಓಕೆನಾ? ನೋಡಿ, ಇಲ್ಲಿ ಕೊಟ್ಟಿದೆ related to any one agent, development officer, employee ಆಗಿರ್ಬೋದು, ಡೆವಲಪ್ಮೆಂಟ್ ಆಫೀಸರ್ ಆಗಿರ್ಬೋದು, ಏಜೆಂಟ್ ಆಗಿರ್ಬೋದು, medical examiner of L I C of India, L I ಸಿಯಲ್ಲಿ ವರ್ಕ್ ಮಾಡೋರು, ಏಜೆಂಟು, ಯಾರ ಯಾರ ಒಂದು ರಿಲೇಟಿವ್ ಕೂಡ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಇಷ್ಟನ್ನು ಸಬ್ಮಿಟ್ ಮಾಡಿ ನೀವು ಇಲ್ಲೇ ನೆಕ್ಸ್ಟ್ ಕೇಳ್ತಾ ಹೋಗುತ್ತೆ. ನಿಮಗಿದು ಆನ್ಲೈನಲ್ಲಿ ಬೇಡಪ್ಪ, ನಾನು ಆನ್ಲೈನಲ್ಲಿ ಮಾಡಲ್ಲ, ಇದು ಯಾಕೋ ರಿಸ್ಕ್ ಅನಿಸ್ತಾ ಇದೆ ಅಂದರೆ ನಿಮ್ಮ ಹತ್ತಿರದ ಯಾವುದೇ ಎಲ್ ಐ ಸಿ ಆಫೀಸಿಗೆ ಹೋಗಿ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಸದ್ಯಕ್ಕಂತೂ ಅಪ್ಲಿಕೇಶನ್ ಓಪನ್ ಇದೆ. ಲಾಸ್ಟ್ ಡೇಟು ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಮೆನ್ಷನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಬಾಕಿ ಕಂತು GRUHALAKSHMI ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು? ಬಾಕಿ ಕಂತು GRUHALAKSHMI ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ, ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು ಎಲ್ಲಾದರೂ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡಿಸ್ಬೇಕಾಗತ್ತೆ. ಓಕೆನಾ? ಪ್ರತಿ ತಿಂಗಳು ಪ್ರತಿ ತಿಂಗಳ ನಿಮ್ಮ ಪ್ರತಿ ತಿಂಗಳ ಅರ್ಜಿ ಸ್ಟೇಟಸ್ ಕೂಡ ಗೃಹಲಕ್ಷ್ಮಿದು ನೀವು ಚೆಕ್ ಮಾಡ್ಬೋದು. ಕಳೆದ ಬಾರಿ ಕೂಡ ನಾನು ಇದ್ರ ಬಗ್ಗೆ ತಿಳಿಸಿದ್ದೆ. ಈಗ ಶೀಘ್ರದಲ್ಲೇ ಈ ನವೆಂಬರ್ ತಿಂಗಳು, ಓಕೆನಾ, ಶೀಘ್ರದಲ್ಲೇ ಈ ನವೆಂಬರ್ ತಿಂಗಳಿಂದ GRUHALAKSHMI ಹಣದ ಸ್ಟೇಟಸನ್ನು ಕೂಡ ಚೆಕ್ ಮಾಡಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ, ಯಾವ ಹಂತದಲ್ಲಿದೆ ಅಂತ ನೀವು ಚೆಕ್ ಮಾಡ್ಬೋದಾಗಿರುತ್ತೆ. ಓಕೆನಾ? ಹಾಗಾಗಿ ನಿಮಗೆ ಅನ್ನಭಾಗ್ಯ ಹಣ ರೀಸೆಂಟಾಗಿ ಬಂದಿಲ್ಲ, ಮೊದಲಿನಿಂದನೂ ನಿಮ್ಗೆ ಅನ್ನಭಾಗ್ಯ ಹಣನೇ ಬರ್ತಿಲ್ಲ ಅಂದರೆ, ನಾನೀಗ ಹೇಳ್ತಾ ಇರೋದು ನಿಮಗೆ ಏಪ್ರಿಲ್ ಮೇಯಿಂದ ಇಲ್ಲಿವರೆಗೂ ಬಂದಿಲ್ಲ ಅಂದರೆ ಈ ಸ್ಟೆಪ್ಪನ್ನು ಫಾಲೋ ಮಾಡಬೇಕು. ಸೆಪ್ಟೆಂಬರಿಂದ ನೀವು ಇಲ್ಲಿವರೆಗೂ ಹಣ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಯಾವುದು ಏನು ಮಾಡೋದು ಬೇಡ. ಯಾಕೆಂದರೆ ಸೆಪ್ಟೆಂಬರಿಂದ ಅನ್ನಭಾಗ್ಯ ಹಣ ಬಿಡುಗಡೆನೇ ಆಗಿಲ್ಲ. ಓಕೆನಾ? ಆಗಸ್ಟ್ವರೆಗೂ ಮಾತ್ರ ಬಿಡುಗಡೆ ಆಗಿರೋದು. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗೋದು ಬಾಕಿ ಇದೆ. ಹಾಗಾಗಿ ವೆಯ್ಟ್ ಮಾಡಲೇಬೇಕಾಗತ್ತೆ, ಏನೂ ಮಾಡೋಂಗಿಲ್ಲ. ಅದು ಸರ್ಕಾರದಿಂದನೇ ಟೆಕ್ನಿಕಲ್ ಇಶ್ಯೂಯಿಂದ ಬಿಡುಗಡೆ ಆಗಿಲ್ಲ. ಈಗ ಶೀಘ್ರದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗೆ ಹೇಳ್ತಾನೆ ಈಗ ಆಲ್ರೆಡಿ ಒಂದೂವರೆ ತಿಂಗಳಾಯಿತು, ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಯಾಕೆಂದರೆ GRUHALAKSHMI ಹಣ ಅಂತೂ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಮಾಡ್ತಾ ಇದ್ದಾರೆ. ಬಟ್ ಅನ್ನಭಾಗ್ಯ ಹಣ ಮಾತ್ರ ಕರೆಕ್ಟಾಗಿ ಬಿಡುಗಡೆ ಆಗ್ತಾ ಇಲ್ಲ. ಅದು ನಿಮ್ಮ ತಪ್ಪಲ್ಲ, ಸರ್ಕಾರದ ಕಡೆಯಿಂದನೇ ಬಿಡುಗಡೆ ಆಗಿಲ್ಲ. ಓಕೆನಾ? ಹಾಗಾಗಿ ನಿಮಗೇನೇ ನಿಮಗೇನಾದರೂ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಆಯಿತು ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕನ್ನು ಓಪನ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ಇದೇ ಅಬೌಟ್ ಸೆಕ್ಷನ್ನಲ್ಲಿರುತ್ತೆ. ನೀವು ಯೂಟ್ಯೂಬಿನ ಅಬೌಟ್ ಸೆಕ್ಷನಿಗೆ ಹೋದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದೆ, ಫಾಲೋ ಮಾಡ್ಕೊಂಡು ಡೈರೆಕ್ಟ್ ಮೆಸೇಜನ್ನು ಕಳಿಸೋದನ್ನ ಮರಿಬೇಡಿ. ಓಕೆನಾ? ಹಾಗಾಗಿ ಏನೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದರೂ ಸಹ ಅದ್ರ ಬಗ್ಗೆ ನಮ್ಮ ಕಡೆಯಿಂದ ಪಕ್ಕಾ ಕ್ಲಾರಿಟಿ ನಿಮಗೆ ಸಿಗುತ್ತೆ. ಹಾಗಾಗಿ ನಾವು ಅದ್ರ ಬಗ್ಗೆ ಏನಿದೆ, ನಿಜಾನ ಸುಳ್ಳ, ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀವಿ. ಇದ್ದರೆ ಸತ್ಯ ಇದ್ದರೆ ಸತ್ಯ ಅಂತ ಹೇಳ್ತೀವಿ, ಸುಳ್ಳು ಅಂದರೆ ಸುಳ್ಳು ಅಂತ ಹೇಳ್ತೀವಿ. ಯಾಕೆಂದರೆ ನಿನ್ನೆ ಲೈವ್ ಮಾಡುವಾಗ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಏಳು ಸಾವಿರ ಬರುತ್ತಂತಲ್ಲ ಸರ್, ಯಾವುದೋ ಒಂದು ಯೋಜನೆ ಇದೆ ನಿಜಾನ ಅಂತ ಒಬ್ರು ಯಾರೋ ಕೇಳಿದರು. ಅದಕ್ಕೋಸ್ಕರ ನಾನು ನಿಮಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಒಂದು ತಿಂಗಳು ಅನ್ನಭಾಗ್ಯ ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ಆಹಾರ ಇಲಾಖೆ ಕಚೇರಿ ಭೇಟಿ ಮಾಡಿ ಏನು ಪ್ರಾಬ್ಲಮ್ ಆಗಿದೆ ಅಂಥೇಳಿ ವಿಚಾರ ಮಾಡಿ, ಓಕೆನಾ? ಇನ್ ಕೇಸ್ ನಿಮಗೆ ಒಂದು ತಿಂಗಳು GRUHALAKSHMI ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ಸಿ ಡಿ ಪಿ ಒ ಕಚೇರಿ ಹೋಗಿ, ಅಟ್ಲೀಸ್ಟ್ ಲಾಸ್ಟ್ ಫೈನಲ್ ಉಳಿದಿರೋ ಅಸ್ತ್ರ ಅಂದರೆ ನಿಮ್ಮ ಹತ್ರ ಅದೇ ಸಿ ಡಿ ಪಿ ಒ ಕಚೇರಿ ಹೋಗಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿ ಹೋಗಿ ಹತ್ತಿರದ ನಿಮ್ಮ ನಮ್ಗೆ ಈ ಥರ ಇದೆ, ಎಲ್ಲವೂ ಕೂಡ ಸರಿ ಇದೆ, ಆದರೂ ಹಣ ಬರ್ತಿಲ್ಲ, ಏನಾಗಿದೆ ಪ್ರಾಬ್ಲಮ್ ಅಂತೇಳಿ ವಿಚಾರ ಮಾಡಬೇಕಾಗುತ್ತೆ, ಓಕೆನಾ? ಅರ್ಜಿ ಸ್ಟೇಟಸ್ ಚೆಕ್ ಮಾಡಿದಾಗೂ push to D B T ಇತ್ತು ಅಂದರೂ ಸಹ ನೀವು ಈ ರೀತಿ ಫಾಲೋ ಅಪ್ ಮಾಡಬೇಕಾಗುತ್ತೆ. ಹಾಗಾಗಿ ಸಾಕಷ್ಟು ವಿಚಾರಗಳ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all, thank you so much for watching.